ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಸುತ್ತೂರು ಜಾತ್ರೆಯಲ್ಲಿದ್ದೀವಿ. ಸೊ ಇಲ್ಲಿ ಈ ವಿಡಿಯೋದಲ್ಲಿ ಏನ್ ಮಾಹಿತಿ ತಿಳಿಸ್ಕೊಡ್ತೀವಿ ಅಂದ್ರೆ ಪೆಟ್ರೋಲ್ ಪಂಪ್ಗಳಲ್ಲಿ ನಮ್ಗೆ ಜನರು ಹೇಗೆ ಮೋಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಸರ್ ನಮಸ್ಕಾರ.
ನಮಸ್ತೆ,
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ನನ್ನ ಹೆಸರು ಮಹಾಂತೇಶ್ ಅಂತ ಹೇಳಿ. ನಾನು ಕಾನೂನು ಮಾಪನಶಾಸ್ತ್ರ ನಿರೀಕ್ಷಣಾಗಿ ಕೆಲಸ ಮಾಡ್ತಾ ಇದ್ದೀನಿ, ತನಿಖಾ ದಳ ಮೈಸೂರು ವಿಭಾಗದಲ್ಲಿ. ಈಗ ನೋಡಿ, ಈ ಪೆಟ್ರೋಲ್ ಬಂಕಲ್ಲಿ ಇವಾಗ ಏನು ಅಂತಂದ್ರೆ, ಇಲ್ಲಿ ನಾವು ಏನ್ ಮಾಡಿರ್ತೀವಿ ಅಂದ್ರೆ ಇಲಾಖೆ ವತಿಯಿಂದ ಪ್ರತಿ ವರ್ಷಕ್ಕೊಂದ್ಸರಿ ಇದನ್ನ ಕ್ಯಾಲಿಬ್ರೇಟ್ ಮಾಡಿ ಈ ರೀತಿ ಸೀಲ್ ಮಾಡಿರ್ತೀವಿ. ಲೆಡ್ ಅಂಡ್ ವೈರ್ ಎಲ್ಲ ಹಾಕಿ ಒಳಗಡೆ ಈ ರೀತಿ ಸೀಲ್ ಮಾಡಿರ್ತೀವಿ.
ಈ ರೀತಿ ಸೀಲ್ ಮಾಡಿರ್ತೀರಿ ಸರ್ ಇಲ್ಲಿ? ಓಕೆ
ಒಳಗಡೆ ಯಾವುದೇ ರೀತಿಯಾದಂಥ ಆಲ್ಟ್ರೇಷನ್ ಯಾವ ಯಾವ ಜಾಗದಲ್ಲಿ ಆಗುತ್ತೋ ಅವನ್ನೆಲ್ಲ ಲೆಡ್ ಅಂಡ್ ವೈರ್ನೆಲ್ಲ ಹಾಕಿ ಇಂಟ್ಯಾಕ್ಟ್ ಮಾಡಿ ಪ್ರತಿ ವರ್ಷಕ್ಕೊಂದ್ಸರಿ ಸೀಲ್ ಮಾಡಿರ್ತೀವಿ.
ಓಕೆ
ಆಮೇಲೆ ಇದನ್ನ ಕ್ಯಾಲಿಬ್ರೇಷನ್ ಚೇಂಜ್ ಮಾಡಬೇಕಾದ್ರೆ ಕೆ ಫ್ಯಾಕ್ಟ್ರಿನ ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿ ಕೆ ಫ್ಯಾಕ್ಟ್ರಿಗೆ ಇವಾಗ ಒ ಟಿ ಪಿ ವ್ಯವಸ್ಥೆ ಆಗಿದೆ. ಆಫೀಸರ್ ಪ್ರೆಸೆನ್ಸ್ ಅಲ್ಲಿ ಮಾತ್ರ ಇದನ್ನ ಮಾಡಲಿಕ್ಕೆ ಮಾತ್ರ ಸಾಧ್ಯತೆ ಇರ್ತದೆ. ಆಫೀಸರ್ ನಿಂತ್ಕೊಂಡು ಇದನ್ನ ಕ್ಯಾಲಿಬ್ರೇಟ್ ಮಾಡಿ ಇದನ್ನ ಚೆಕ್ ಮಾಡಿ ಫೈವ್ ಲೀಟರ್ ಮೆಜರ್ನಲ್ಲಿ ಇದನ್ನ ಕ್ಯಾಲಿಬ್ರೇಟ್ ಮಾಡ್ತೀವಿ. ಪ್ರತಿ ವರ್ಷಕ್ಕೊಂದ್ಸರಿ ನಾವು ಇದನ್ನ ಕ್ಯಾಲಿಬ್ರೇಟ್ ಮಾಡಿರೋದ್ರಿಂದ ಏನಾಗ್ತದೆ ಅಂತಂದ್ರೆ ಇದ್ರೊಳಗೆ ನಿಖರತೆ ಮೇಂಟೈನ್ ಆಗುತ್ತೆ, ಅಕ್ಯುರಸಿ, ಆಯ್ತಾ. ಆಮೇಲೆ ಇನ್ನೊಂದು, ನಿಮಗೆ ಕಾನೂನು ಮಾಪನಶಾಸ್ತ್ರ ಕಾಯ್ದೆ ಏನು ಗ್ರಾಹಕರಿಗೆ ಒಂದು ಏನು ಸವಲತ್ತು ನೀಡುತ್ತೆ ಅಂತಂದ್ರೆ, ನೀವು ಕೂಡ ಇದನ್ನ ಅಳತೆನ ಚೆಕ್ ಮಾಡ್ಕೋಬಹುದು. ಈಗ ನೋಡಿ, ಇದೊಂದು ಫೈವ್ ಲೀಟರ್ ಮೆಜರ್ ಇದೆ ಏನ್ರಪ್ಪ, ಈ ಫೈವ್ ಲೀಟರ್ ಮೆಜರ್ ಇದೆಯಲ್ಲ, ಇದನ್ನ ಪ್ರತಿಯೊಂದು ಪೆಟ್ರೋಲ್ ಬಂಕ್ಗಳಲ್ಲೂ ಇದನ್ನ ಮೇಂಟೈನ್ ಮಾಡಿರ್ತಾರೆ.
ಹಾಂ ಸರ್.
ಆಮೇಲೆ ಇದನ್ನ ಎರಡು ವರ್ಷಕ್ಕೊಂದ್ಸರಿ ನಾವು ಸೀಲ್ ಮಾಡ್ತಾ ಇರ್ತೀವಿ.
ಹಾಂ
ಸೀಲ್ ಮಾಡಿ ಏನ್ ಮಾಡಿರ್ತೀವಿ ಅಂತಂದ್ರೆ, ನೋಡಿ ಇದು ನೋಡ್ಬೋದು. ಈಗ ಅಕಸ್ಮಾತ್ ಏನಾದ್ರೂ ನಿಮ್ಗೆ ಪೆಟ್ರೋಲ್ ಬಂಕಲ್ಲಿ ಅಳತೆನಲ್ಲಿ ಏನಾದ್ರೂ ಅನುಮಾನ ಇತ್ತು ಅಂತಂದ್ರೆ, ನೀವು ಇದನ್ನ ಐದು ಲೀಟರ್ ಮೆಜರ್ನ ತಗೊಂಡು ಇದನ್ನ ಚೆಕ್ ಮಾಡಿಸ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇದನ್ನ ಐದು ಲೀಟರ್ ಸೆಟ್ ಮಾಡಿ ಇದಕ್ಕೆ ಐದು ಲೀಟರ್ ಈ ಮೆಜರ್ ಅಲ್ಲಿ ಬಿಟ್ಟಾಗ ನೋಡಿ, ಇಲ್ಲಿ ಮಾರ್ಕ್ ಮಾಡಿರ್ತೀವಿ.
ಹಾಂ ಸರ್.
ನೋಡಿ
ಇಲ್ಲಿ ಹಾಂ ಸರ್.
ಇಲ್ಲಿ ಒಂದು ಮಾರ್ಕ್ ಮಾಡಿದೆ ನೋಡಿ, ಈ ಹೋಲ್ ಮಾಡಿದೆಯಲ್ಲ, ಇಲ್ಲಿ ತನಕ ಇದು ತುಂಬಿಕೊಂಡ್ರೆ ಇದು ಕರೆಕ್ಟ್ ಇದೆ ಅಳತೆ ಅಂತ.
ಹಾಂ ಸರ್.
ಹಾಗಾಗಿ ನೀವು ಕೂಡ ಇದನ್ನ ಚೆಕ್ ಮಾಡಿಸ್ಕೋಬಹುದು. ಆಮೇಲೆ ಇದಕ್ಕೆ ಇನ್ನೊಂದೇನು ಅಂತಂದ್ರೆ, ಜನಗಳಲ್ಲಿ ಒಂದು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದ್ರೆ, ಈ ಐದು ಲೀಟರ್ ಪೆಟ್ರೋಲ್ನ ನಾವು ತಗೋಬೇಕು ಅಂತ. ಇದಕ್ಕೆ ಯಾವುದೇ ರೀತಿಯಾದಂಥ ದುಡ್ಡು ಕೊಡೋ ಹಾಗಿಲ್ಲ. ಪೆಟ್ರೋಲ್ ಬಂಕ್ನವ್ರಿಗೆ ಹೇಳಿದ್ರೆ ಅವರು ನಿಮ್ಗೆ ಫ್ರೀ ಆಗಿ ಇದನ್ನ ಚೆಕ್ ಮಾಡಿ ತೋರಿಸ್ತಾರೆ. ಈ ಪೆಟ್ರೋಲ್ನ ನೀವೇನ್ ತಗೋಬೇಕು ಅನ್ನೋಂಥ ಅನಿವಾರ್ಯತೆ ಇಲ್ಲ, ನೀವೇ ಕೂಡ ಚೆಕ್ ಮಾಡ್ಕೋಬಹುದು. ಹಾಗಾಗಿ ಯಾವುದೇ ಗ್ರಾಹಕರು ಏನಾದರೂ ಇವಾಗ ನಿಮಗೆ ಪೆಟ್ರೋಲ್ ಬಂಕಲ್ಲಿ ಅಳತೆನಲ್ಲಿ ನಿಮಗೆ ಅನುಮಾನ ಇತ್ತು ಅಂತಂದ್ರೆ, ಪೆಟ್ರೋಲ್ ಬಂಕಲ್ಲಿ ಇರುವಂತ ಈ ರೀತಿ ಐದು ಲೀಟರ್ ಅಳತೆ ಮಾಪನದಲ್ಲಿ ನೀವು ಚೆಕ್ ಮಾಡ್ಬೋದು.
ಓಕೆ ಸರ್, ಈಗ ನಾವು ಈ ಥರ ಚೆಕ್ ಮಾಡ್ತೀವಿ ಅಂದಾಗ ಅವರು ನಾನು ಚೆಕ್ ಮಾಡಲ್ಲ ಅಂತ ಹೇಳೋದಾಗ್ಲಿ?
ಹಾ, ಚೆಕ್ ಮಾಡಲ್ಲ ಅಂತಂದ್ರೆ ನೀವು ಅಲ್ಲಿ ಕಾನೂನು ಮಾಪನಶಾಸ್ತ್ರ ಇಲಾಖೆ ನಂಬರ್ ಇದೆ, ಅವ್ರಿಗೂ ಕಾಲ್ ಮಾಡ್ಬೋದು.
ಹಾಂ ಸರ್.
ಮತ್ತೆ ಏರಿಯಾ ಸೇಲ್ಸ್ ಆಫೀಸರ್ ನಂಬರ್ ಇರ್ತದೆ, ಅವ್ರಿಗೂ ಕೂಡ ನೀವು ದೂರ್ ಕೊಡ್ಬೋದು. ದೂರ್ ಕೊಟ್ರೆ ನಾವು ಕ್ರಮ.
ಓಕೆ
ಆಮೇಲೆ ಅದು ಆ ರೀತಿಯಾಗಿ ನೀವು ಚೆಕ್ ಮಾಡಲ್ಲ ಅಂತ ಅವ್ರು ಹೇಳಲಿಕ್ಕೆ ಬರೋದಿಲ್ಲ, ಅವ್ರು ಕಂಪಲ್ಸರಿ ಚೆಕ್ ಮಾಡಲೇಬೇಕು.
ಓಕೆ ಸರ್, ಈಗ ಸಾಮಾನ್ಯವಾಗಿ ಯಾವ ತರ ಮೋಸ ಮಾಡ್ತಾರೆ ಸರ್? ಅಂದ್ರೆ ಒಂದ್ ಲೀಟರ್ಗೆ ಹಾಕ್ಸ್ತೀನಿ ಅಂದ್ರನಾ ಅಥವಾ?
ಈಗ ಮೋಸ ಆಗೋದಕ್ಕೆ ಎಲ್ಲ ಕಡಿವಾಣ ಹಾಕಿದೀವಿ ಇಲಾಖೆ ವತಿಯಿಂದ ಮತ್ತು ಕಂಪ್ನಿ ವತಿಯಿಂದನೂ ಎಲ್ಲ ಯಾವುದೇ ರೀತಿಯಾದಂಥ ಮೋಸ ಆಗಲಿಕ್ಕೆ ನಾವು ಕಡಿವಾಣ ಹಾಕಿದ್ದೀವಿ.
ಹಾಂ ಸರ್.
ಬಟ್ ನೀವು ಜಾಗರೂಕರಾಗಿ ಏನು ಮಾಡಬೇಕು ಅಂತಂದರೆ ಝೀರೋ ನೋಡ್ಕೋಬೇಕು.
ಓಕೆ ಸರ್.
ಈಗ most of the machine without set ಮಾಡದೆ ಡೆಲಿವರಿ ಆಗೋದಿಲ್ಲ. ಬಟ್ ಆದರೂ ಕೆಲವೊಂದು ಮಿಷಿನ್ಗಳಲ್ಲಿ ಝೀರೋ ಇಲ್ದೇ ಡೆಲಿವರಿ ಮಾಡೋವಂಥದ್ದು. ಈಗ ಫಾರ್ ಎಕ್ಸಾಂಪಲ್, ಈಗ ಮುಂದಿನವನು ಒಂದು ಐವತ್ತು ರೂಪಾಯಿಗೆ ಹಾಕ್ಸಿರ್ತಾನೆ, ನೀವು ಹಿಂದೆ ಹೋದಂಥ ಸಂದರ್ಭದಲ್ಲಿ ನೀವು ನೂರು ರೂಪಾಯಿಗೆ ಹಾಕಿಸ್ಕೊಂಡಾಗ ನೀವು ಅದನ್ನು ಝೀರೋ ನೋಡಬೇಕು. ಝೀರೋ ನೋಡ್ದೇನೆ ಅಕಸ್ಮಾತ್ ಅವನೇನಾದರೂ ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಿ ನಿಮಗೆ ಡೆಲಿವರಿ ಕೊಟ್ಟಾಗ ನಿಮಗೆ ಕೇವಲ ನೂರು ರೂಪಾಯಿ ಕೊಟ್ಟಾಗ ಐವತ್ತು ರೂಪಾಯಿ ಮಾತ್ರ ಸಿಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಅವಕ್ಕೆಲ್ಲ ಇವಾಗ ಎಲ್ಲದನ್ನು ಝೀರೋ ಸೆಟ್ಟಿಂಗ್ ಬಂದಿರೋದ್ರಿಂದ ಆದಷ್ಟು ಕಡಿವಾಣ ಹಾಕಿದೆ. ಯಾವುದೇ ರೀತಿಯಾದಂಥ ನಿಮಗೆ ಮೋಸ ಆಗಲಿಕ್ಕೆ ಸಾಧ್ಯತೆಗಳು ಕಡಿಮೆ. ಬಟ್ ಆದ್ರೂ ನೀವು ಇನ್ ಕೇಸ್ ಏನೇ ಯಾವತ್ತೂ ಪೆಟ್ರೋಲ್ ಹಾಕಿದಂಥ ಡೀಸೆಲ್ ಹಾಕಿದಂಥ ಸಂದರ್ಭದಲ್ಲಿ ಎನ್ಶ್ಯೂರ್ ಝೀರೋ ಬಿಫೋರ್ ಡೆಲಿವರಿ ಅಂತಿದೆ. ಝೀರೋ ನೋಡಿ, ಝೀರೋ ನೋಡ್ಬಿಟ್ಟು ನೀವು ಎಷ್ಟು ಪ್ರಮಾಣಕ್ಕೆ ಹಣವನ್ನು ನೀಡಿರ್ತೀರ ಅದಕ್ಕೆ ತಕ್ಕನಂಗೆ ನಿಮಗೆ ಡೆಲಿವರಿ ಆಗೋದನ್ನು ನೋಡ್ಕೊಳ್ಳಿ. ಅನುಮಾನ ಬ ಅನುಮಾನ ಬಂತು ಅಂತಂದರೆ ನೀವು ಐದು ಲೀಟ್ರ್ ಮೆಜರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಅವ್ರು ಕೋಆಪ್ರೇಟ್ ಮಾಡಲಿಲ್ಲ ಅಂತಂದರೆ ಕಾನೂನು ಮಾಪನಶಾಸ್ತ್ರ ಇಲಾಖೆ ಕೂಡ ದೂರು ನೀಡ್ಬೋದು. ನಿಮ್ಮ ದೂರು ಏನಿದೆ ಅದನ್ನು ನಾವು ರಿಜಿಸ್ಟರ್ ಮಾಡ್ಕೊಂಡು ಅದ್ರ ಮೇಲೆ ಕ್ರಮ ತಗೊಳ್ತೀವಿ. ಕಡಿಮೆ ತೂಕ ಬಂತು ಅಂತಂದರೆ ಇಮಿಡಿಯೇಟ್ ಅವ್ರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಿ ದಂಡ ವಿಧಿಸಿ ಮತ್ತು ಅದನ್ನು ರೀಕ್ಯಾಲಿಬ್ರೇಟ್ ಆಗತ್ತ ಆಗೋ ಆಗೋವರೆಗೂ ಅದನ್ನು ಪಂಪ್ನ ಶುರು ಮಾಡಲಿಕ್ಕೆ ಬಿಡೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು.
Thank you.